ಅಲ್ಲಿ ಅಧಿಕೃತವಾಗಿ 45 ಓಟು, 4004 ಪಾಯಿಂಟ್ ಅವಶ್ಯಕತೆ ಇತ್ತು. ಅದು ಪೂರ್ಣ ಆದ್ದರಿಂದ 4500 ಓಟ್ ಆದ್ದರಿಂದ ಮೊದಲನೇ ರೌಂಡ್ನಲ್ಲಿ ಚಂದ್ರಶೇಖರ್ ಅವರು, ಅಜಯ್ ಮೆಕನ್ ಅವರು ಮತ್ತು ಸೈಯದ್ ನಾಸಿರ್ ಹುಸೇನ್ ಅವರು ಅಧಿಕೃತವಾಗಿ ಇವತ್ತು ಮೂರು ಜನ ಕೂಡ ಮೊದಲನೇ ರೌಂಡ್ ಅಲ್ಲಿ ಗೆದ್ದಿದ್ದಾರೆ. ಎಲೆಕ್ಷನ್ ಕಮಿಷನ್ ಅವರು ಹಾಗೆ ನಮ್ಮ ರಿಟರ್ನಿಂಗ್ ಆಫೀಸರು ಕಳಿಸ್ಕೊಡ್ತಾ ಇದ್ದಾರೆ. ಅದಾದ್ಮೇಲೆ ಅವರು ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡ್ತಾರೆ. ಇದು ಕಾಂಗ್ರೆಸ್ ಪಕ್ಷದ ಐಕ್ಯತೆ, ಒಗ್ಗಟ್ಟು ಎಲ್ಲ ಕೂಡ ಇದರಿಂದ ತಮಗೆ ಮನವರಿಕೆ ಆಗ್ತದೆ. ನಾನು ಬೇರೆ ಪಾರ್ಟಿಯವ್ರ ಬಗ್ಗೆ ನಾನು ಹೇಳಕ್ ಹೋಗುದಿಲ್ಲ. ಏನು ಅವರು ಒಗ್ಗಟ್ಟಿನಿಂದ ಮಾಡಿ ಒಂದು ದೊಡ್ಡ ತಂತ್ರದಲ್ಲಿ ತಾವೆಲ್ಲ ಜನರಿಗೆ ಪ್ರಚಾರವನ್ನ ಮಾಡಿದ್ದೀರಿ. ತಮಗೂ ಕೂಡ ನಾನು ಅಭಿನಂದಿಸಿ, ಇವತ್ತು ನಮ್ಮ ಎಲ್ಲ ಶಾಸಕರು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ರಾಜ್ಯದ ಅಧ್ಯಕ್ಷರು, ಅವರು ಸುರ್ಜೇವಾಲಾ ಅವರು ನಮ್ಮ ಜನರಲ್ ಸೆಕ್ರೆಟರಿ ಅವರು, ನಮ್ಮ ಟ್ರೆಷರರ್ ಇವತ್ತು ನಮ್ಮ ದೆಹಲಿಯಿಂದ ನಮ್ಮ ಪಕ್ಷದ ಟ್ರೆಷರರ್ ಒಬ್ಬ ಸೀನಿಯರ್ ನಾಯಕರು, ಅವರು ಕೂಡ ಎಲ್ಲ ಇಲ್ಲಿದ್ದಾರೆ. ಸೊ ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ನಾನು ಈ ಒಂದು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾನು ಸಮರ್ಪಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತು ವೇಣುಗೋಪಾಲ್ ಅವರು ಎಲ್ಲ ಕೂಡ ನಮಗೆ ಇಂಚ್ ಇಂಚ್ ಟೈಮಲ್ಲೂ ಕೂಡ ನಮ್ಮನ್ನ ಬಹಳ ಜಾಗೃತಿಯಿಂದ ನಮ್ಮನ್ನ ಚರ್ಚೆ ಮಾಡ್ತಿದ್ರು. ಸೊ ಎಲ್ಲ ನನ್ನ ಶಾಸಕರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
Sir, ST sir, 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 ST Somashekar ಮತ್ತೆ ಹೆಬ್ಬಾರ್ ಅವರು.
I am very happy. I am very happy to inform you that all the Congress candidates have won on the first round. Mr. Ajay Maken, who is the treasurer of the party, has been got 47 votes. Mr. Syed Nazir Hussain has got 47 votes, and Mr. G.C. Chandrasekhar has got 45 votes. The BJP also polled 47 votes and JDS polled 36 votes. So all of them had the required quota of 4,500 points which they have to get. So they have got the required quota and all of them have been elected at once without any second round. So I would like to thank all my voters, from my chief minister to all my legislators who worked very hard, and my in-charge general secretary, Mr. Our Surjewala ji, and I thank my AICC president also. He was very cautious on this. He had warned us on various issues. So we have looked at that. We have looked at it. My general secretary organization also have called me in a several number of times, but nothing has went wrong. Everything has went on in a very smooth way. I would like to thank my Sonia Gandhi ji and Rahul ji for giving ticket to all these three congressmen of the state, of the country, who have worked hard for the party.
Sir, ರಾಜ್ಯದಿಂದ sir, sir.
I don't want to discuss. I don't know anything.